ಬುಧವಾರ ಸಂಚಿಕೆಯಲ್ಲಿ neenadena serial ಏನಾಗುತ್ತೆ ಅನ್ನೋ ಒಂದು ಪುಟ್ಟ ಪ್ರೋಮೋ ತೋರಿಸ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇಲ್ಲಿ ಶಕುಂತಲ ನಿನ್ನೆ ಸಂಚಿಕೆಯಲ್ಲಿ ಒಂದು ಜುಮ್ಕಿನ ಕೊಟ್ಟಿರ್ತಾಳೆ ಅಲ್ವಾ ವೇದಗೋಸ್ಕರ. ಆ ಜುಮ್ಕಿನ ತಗೊಂಡು ರೂಮಲ್ಲಿ ಕೂತ್ಕೊಂಡು veda ನೋಡ್ತಾ ಕೂತಿರ್ತಾಳೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಅವಳಿಗೆ ತುಂಬ ಇಷ್ಟ ಆಗುತ್ತೆ ನಮ್ಮ ವೇದಂಗೆ. ಅದು ನೋಡ್ತಾ ಕೂತಿರ್ತಾಳೆ. ನಮ್ಮ ವಿ ಹೀರೋ ವಿಕ್ರಮ್ ಅಲ್ಲಿಗೆ ಬರ್ತಾನೆ. ಏ ಗೂಳಿ ನೋಡು ಇಲ್ಲಿ ಇದೆಷ್ಟು ಚೆನ್ನಾಗಿದೆ ಅಂತ ತೋರಿಸ್ತಾಳೆ ವಿಕ್ರಮ್ಗೆ ಆ ಜುಮ್ಕಿನ. ಯಾರು ಕೊಟ್ಟಿದ್ದು ಏನು ಅಂತ ಕೇಳಿದ್ಮೇಲೆ ಸ್ವಲ್ಪ ಕೋಪ ಮಾಡ್ಕೊಂತಾನೆ ಶಕುಂತಲ ಅಂತ ಹೇಳಿದ್ದಕ್ಕೆ. ಬಟ್ ಹ್ಞೂ ಬೇತಳ ಚೆನ್ನಾಗಿದೆ, ನಿನಗೆ ಚೆನ್ನಾಗಿ ಕಾಣಿಸುತ್ತೆ, ಮತ್ತು ನನಗೆ ಆಗ್ತೀಯಾ ಈ ಓಲೆನ ಅಂತ ಕೇಳಿ ನೀನೇ ಆಗ್ತೀಯಾ ಅಂತಂದಾಗ ನಮ್ಮ ವಿಕ್ಕಿ ಅದು ಹಳೇದಿರುತ್ತಲ್ವ ಅವಳು ಕಿವಿಲಿ, ಅದನ್ನು ತೆಗೆದ್ಬಿಟ್ಟು ನಮ್ಮ ವಿಕ್ರಮೇ ನಮ್ಮ ಬೇತ ನಮ್ಮ ವೇದಂಗೆ ಇದನ್ನು ಜುಮ್ಕಿನ ಹಾಕಿ ಹಾಕ್ತಾನೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನಮ್ಮ ವೇದಂಗೆ ಆ ಜುಮ್ಕಿ ಅಂತಂದರೆ ನಿಜವಾಗ್ಲೂ ಸಖತ್ ಕ್ಯೂಟಾಗಿ ಕಾಣಿಸ್ತಾಳೆ veda ಆ ಜುಮ್ಕಿನಲ್ಲಿ. ತುಂಬ ಚೆನ್ನಾಗಿದೆ ಮುಂದಿನ ಸಂಚಿಕೆ. ಬರ್ತಾ ಬರ್ತಾ ಯಾಕೋ ನಮ್ಮ ಹೀರೋ ವಿಕ್ರಮ್ ಸಖತ್ ರೊಮ್ಯಾಂಟಿಕ್ ಆಗ್ತಿದ್ದಾನಪ್ಪ, ನೋಡೋಣ ಏನೇನೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಯಾರೆಲ್ಲ ಈ ಸೀರಿಯಲ್ ಅಭಿಮಾನಿಗಳಿದ್ದಾರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಮಾ ವಿಡಿಯೋ ನೋಡಿ, ನನಗೂ ಕೂಡ ಸಪೋರ್ಟ್ ಮಾಡಿ. ಇನ್ನೊಂದು ಸಂಚಿಕೆಯಲ್ಲಿ ಎಲ್ರಿಗೂ ಸಿಗ್ತೀನಿ. Thank you so much and bye bye ಎಲ್ರಿಗೂ.